ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬೆಳಗಾವಿ ಜಿಲ್ಲೆಯ ಬಿಡಿಸಿಸಿ ಬ್ಯಾಂಕ್, ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘ, ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಳಗೊಂಡು ನಡೆಯುವ ಚುನಾವಣೆಗಳಲ್ಲಿ ನಾನು ನಟ ಮಾತ್ರ, ನಿರ್ಮಾಪಕರು, ನಿರ್ದೇಶಕರು ಬೇರೆ ಇದ್ದಾರೆ ಎಂದು ಲೋಕೋಪಯೋಗಿ ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ satishjharkiholi ಹೇಳಿದರು. ಅವರು ಇಂದು ಹುಕ್ಕೇರಿ ತಾಲೂಕಿನ ಕಂದಾಯ ಇಲಾಖೆ ಅಡಿಯಲ್ಲಿ ಬಗರ್ ಹುಕುಂ ಸಮಿತಿ ಸಭೆಯಲ್ಲಿ ಭಾಗವಹಿಸಲು ಬಂದಾಗ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ತಾಲೂಕಿನಲ್ಲಿ ಸರಕಾರಿ ಜಮೀನುಗಳನ್ನು ಅತಿಕ್ರಮಣ ಮಾಡಿ ಸಾಗುವಳಿ ಮಾಡುತ್ತಿರುವ ಜನರಿಗೆ ಸಕ್ರಮ ಮಾಡುವ ಉದ್ದೇಶದಿಂದ ಸಮಿತಿ ಸದಸ್ಯರ ಮತ್ತು ಅಧಿಕಾರಿಗಳೊಂದಿಗೆ ಚರ್ಚಿಸಿ ಜನರಿಂದ ಅಹವಾಲು ಸ್ವೀಕರಿಸಿ ಸೂಕ್ತ ಮಾರ್ಗದರ್ಶನ ನೀಡಿದರು. ವೇದಿಕೆ ಮೇಲೆ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೋಮಿನ್, ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷ ಜಯಗೌಡ ಪಾಟೀಲ್, ತಹಶೀಲ್ದಾರ್ ಮಂಜುಳಾ ನಾಯಿಕ್, ಬಗರ್ ಹುಕುಂ ಸದಸ್ಯರು, ವಿದ್ಯುತ್ ಸಹಕಾರಿ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರರ ಪ್ರಶ್ನೆಗಳಿಗೆ ಉತ್ತರಿಸಿದ ಸಚಿವರು, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಸಮೀಪಿಸುತ್ತಿದೆ. ಆದ್ದರಿಂದ ನಾವು ಸಹ ಸದಸ್ಯರ ಸಭೆಗಳನ್ನು ಮಾಡುತ್ತಿದ್ದೇವೆ. ಆದರೆ ನಾವು ಕೇವಲ ನಟನೆ ಮಾಡುವವರು. ನಿರ್ಮಾಪಕರು ಅಣ್ಣಾ ಸಾಹೇಬ್ ಜೊಲ್ಲೆ, ಅದರಂತೆ ನಿರ್ದೇಶಕ ಬಾಲಚಂದ್ರ ಜಾರಕಿಹೊಳಿ ಇದ್ದಾರೆ. ನೋಡೋಣ, ನಾವು ಮಾತ್ರ ಆಕ್ಟಿಂಗ್ ಮಾಡಲು ತಯಾರಿದ್ದೇವೆ. ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ ಯಾವ ರೀತಿ ಕಥೆ ಮಾಡುತ್ತಾರೆ ಕಾದು ನೋಡಬೇಕು. ಯಾವುದೇ ಚುನಾವಣೆ ಬರಲಿ ನಾವು ಮಾತ್ರ ಪಾತ್ರ ವಹಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಮತ್ತು ಸಾರ್ವಜನಿಕರು ಹಾಗೂ ಬಗರ್ ಹುಕುಂ ಫಲಾನುಭವಿಗಳು ಉಪಸ್ಥಿತರಿದ್ದರು.
ಕಡೆ ಇಲ್ಲ, ನಮ್ಮ ಕಡೆ ಅದ. ನಿನ್ನೆ ಹೇಳ, ನಿನ್ನೆ ಮೀಟಿಂಗ್ ಅದಕ್ಕೆ ತೆಗಿ ಅಂತೀವಿ. ನಿನ್ನೆ ಯಾರು ಇದ್ರು, ಯಾರು ಭಾಗವಹಿಸಿದ್ರು?
ಹೇಳ್ರಿ ಸರ್, ನೀವೇ ಹೇಳ್ರಿ.
ಏ ನಾ ನಾನು ನಮ್ಮ ನೇತೃತ್ವದಾಗ ಆಗಿಲ್ಲ ಅದ. ಮತ್ತು ಅವ್ರು ಬೇರೆ, ಅವ್ರು ಇಬ್ಬರು ಆಕ್ಟರ್, ಪ್ರೊಡ್ಯೂಸರ್, ಡೈರೆಕ್ಟರ್ ಬೇರೆ ಅದಾರ ಅದಕ್ಕೆ.
ಹಾಂ, ಅದು ಸರ್, ಯಾವುದೇ ಚುನಾವಣೆ ಇರಲಿ ಜೊಲ್ಲೆ ತಾವು ನಂತರ ಬಾಲಚಂದ್ರ ಸರ್ ನೇತೃತ್ವದಾಗ ಆಗೋದು ಸರ್.
ಒಂದೊಂದು ಚುನಾವಣೆ ಒಂದೊಂದು ರೀತಿ ಆಗ್ತೈತೆ. ಯಾಕಂದ್ರೆ ಇದು ಪಕ್ಷಕ್ಕೆ ಸೀಮಿತವಾಗಿ ಅಲ್ಲ, ಇದಕ್ಕೂ ಸಹಕಾರಿ ರಂಗ, ಸ್ವ ಇದು ಪಕ್ಷ ಬರೋಲ್ಲ.
ಸರ್, ಜೊಲ್ಲೆ ಅವ್ರು ತಾವು ಅವರು ಕೂಡ ಮೊನ್ನೆ ಕನ್ನೇರಿ ಮಠಕ್ಕೆ ಹೋಗಿದ್ರು ಸರ್ ಮೀಟಿಂಗ್.
ಹ್ಞೂ
ಅವ್ರನ್ನ ನೀವು ಪ್ರೊಡ್ಯೂಸರ್ ಅಂತ ಇದ್ದೀರಿ ಸರ್.
ಅವ್ರದಾರ ಈಗ ಈ ಎಲೆಕ್ಟ್ರಿಕ್ ಸೊಸೈಟಿಗೆ ಇದನ್ನ ಮಾಡ್ದಾರ ಯಾರು?
ಆದ್ರೆ ಅವ್ರು ಯಾವ ಕಡೆ ಇದಾರೆ ಸರ್ ಅವರು?
ಯಾರು ಫಸ್ಟ್?
ಅವರು ಸರ್.
ಅವ್ರ ಅವ್ರಾದ್ಮ್ಯಾಗ ನಾವು ಜೋಡಿಸಿದ್ವಿ ಕೈಯ.
ಹ್ಞೂ,
ಈಗ ಅವ್ರ ಸಲಹೆ ಬೇಕಲ್ಲ ಅದಕ್ಕೆ.
ತಾವು ಜೊಲ್ಲೆ ಅವ್ರು ಒಂದೇ ಇದೀರಿ ಸರ್, ಉಳಿದವರೆಲ್ಲ ಬೇರೆ ಇದಾರೆ.
ಯಾಕೇನಿಲ್ಲ, ಎಲ್ಲರೂ ಎಲ್ಲರೂ ರಾಜಕೀಯಲ್ಲಿ ಹೇಳೋಕ್ಕಾಗೋಲ್ಲ. ಎಲ್ಲ ಒಂದು ಸಮುದಾಯ ಒಂದು ಕಡೆ ಎಲ್ಲೂ ಇರುವಂಥ ಇತಿಹಾಸ ಇಲ್ಲ, ಒಂದು ಧರ್ಮ ಕೂಡ ಇರೋಕ್ಕಾಗಲ್ಲ. ಎಲ್ಲ ಬೇರೆ ಬೇರೆ ಇರ್ತಾರೆ.
ಇಲ್ಲಿ ಬ್ಯಾ ಹೆಚ್ಚು ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ಕಡೆ ಇರ್ತಾರೆ. ಸೊ ಚುನಾವಣೆ ಅಷ್ಟೇ ಇದು ಸೀಮಿತ ಸೀಮಿತ.
ಬೆಳಗಾವಿ ಬೆಳಗಾವಿ ಜಿಲ್ಲೆಗೆ ಸೀಮಿತ ಸರ್.
ಡಿ ಸಿ ಸಿ ಬ್ಯಾಂಕ್ ಒಂದು ಒಂದು ರೀತಿ ಆಗುತ್ತೆ, hukkeri ಎಲೆಕ್ಟ್ರಿಸಿಟಿ ಒಂದು ರೀತಿ, ಬೇರೆ ಚುನಾವಣೆ ಅದು ಅದೊಂದು ರೀತಿ ಬೇರೆ. ಸೊ ಒಂದಕ್ಕೊಂದು ಲಿಂಕ್ ಮಾಡಲಿಕ್ಕೆ ಆಗೋದು
ಸರ್. ಎರಡು ಸಾವಿರದ
ಡಿ ಸಿ ಬ್ಯಾಂಕ್ ಬಗ್ಗೆ,
ಯಾವ್ದ್ರೆ
ಡಿ ಸಿ ಬ್ಯಾಂಕ್ ಈಗಾಗಲೇ ಬೇರೆ ಬೇರೆಯವರು ಮೀಟಿಂಗ್ ಮಾಡ್ತಾ ಇದ್ದಾರೆ,
ಹ್ಞೂ
ತಾವು ಅದರಲ್ಲಿ ಪಾತ್ರ?
ಅವ್ರು ಗೆಲ್ಲಾಕ ಮಾಡಾರಲ್ಲ, ಮತ್ತೆ ಯಾರು ಸೋಲಾಕ ಮಾಡ್ತಾರೆ? ಅವರು ಮಾಡಾರ ತಮ್ಮ ಶಕ್ತಿ ಒಗ್ಗಟ್ಟು ಪ್ರದರ್ಶನ ಮಾಡಕ್ಕೆ ಎಲ್ಲಾರು ಮಾಡಾರ. ಇವರು ಮಾಡಾರ. ಇವರು ನಿನ್ನೆ ಎಲ್ಲಿ ಮಾಡ್ಯಾರ ಗೊತ್ತೈತ್ರಿ? ಇಲ್ಲೇ ಇವ್ರು ಎಲ್ಲಿ ಮಾಡ್ಯಾರ ಮೀಟಿಂಗ್ ನಿನ್ನೆ ರಾತ್ರಿ? ತೆಗಿಬೇಕಲ್ಲ ಸುದ್ದಿ ನೀವು, ಎಲ್ಲಿ ಮಾಡ್ಯಾರ ರಾತ್ರಿ?
ಹ್ಞೂ
ವಿರೋಧಿ ಗುಂಪು ಇವರು ಒಂದ್ ಕಡೆ ಮೀಟಿಂಗ್ ಮಾಡ್ಯಾರ ನಿನ್ನೆ.
ಇದ್ರಾಗ ಎಲ್ಲಾರು
ಹ್ಞೂ ನೀವು ತೆಗಿಬೇಕಲ್ಲ ಬಂದು ಮೊನ್ನೆ ಹೆಂಗೆ ತೆಗೀರ ಹಂಗೆ ತೆಗಿಬೇಕಿತ್ರ ಯಾರ್ಯಾರ. ಹ್ಞೂ ಯಾವ ಲೀಡ್ರ್ ಅದಾರ, ಹೆಂಗೆ ಮಾಡ್ರು, ಏನು ಮಾತಾಡ್ರು, ಹ್ಞೂ ಮಾಹಿತಿ ತೆಗೀರಿ.
ಹ್ಞೂ
ನಮ್ಮ ಸಭೆ ದೊಡ್ಡದೈತೆ.
ಸರ್, ಎಲ್ಲರೂ ಪಕ್ಷಾತೀತವಾಗಿ ಸರ್ ತಮ್ಮ ಇರ್ತದೆ.
ಸರ್ಕಾರಿ ಬಗರ್ ಹುಕುಂ ಯಾರು ಸೈಟು ಭೂಮಿಗೆ ಅರ್ಜಿ ಹಾಕ್ಯಾರ, ಅದ್ರ ಇತ್ಯರ್ಥ ಮಾಡ್ಲಿಕ್ಕೆ ಸಭೆ ಕರೆದ್ವಿ. ಸೊ ನಮಗೊಂದು ಇಂಥ ಜಾಗ ಇರಾಕಿಲ್ಲ, ಎಲ್ಲ ದೊಡ್ಡದ ಎಂಟ್ರಿ ಮಾಡಾಕ.
ಸಾಕಷ್ಟು ಅದಾವ ಸರ್ ತಾಲೂಕು ಪಂಚಾಯತಿ ಸರ್.
ಈ ಇಟ್ಟು ದೊಡ್ಡದಿಲ್ಲ, ಇದು ಇಟ್ಟು ದೊಡ್ಡದಿಲ್ಲ.
ಹಾಂ
ನಮ್ಗೊಂದು ದೊಡ್ಡದೈತಿ. ಸ ಎಲ್ಲ ಸರ್ಕಾರಿ ಕಾರ್ಯಕ್ರಮ ಇಲ್ಲಿ ಮಾಡ್ತೀವಿ.
ಸರ್, ಎಲ್ಲೋ ಎಲೆಕ್ಷನ್ ಚುನಾವಣೆ ತಯಾರಿನಾ ಸರ್?
ಮತ್ತೇನಿಲ್ಲ, ಮತ್ತೆ ಅದ್ರಾಗೇನು ಮತ್ತೇನು ಇನ್ನೇನು ಎರಡು ಮೂರು ತಿಂಗಳಾಗ, ಎರಡು ತಿಂಗಳ
ಸರ್, ಎಲ್ಲೋ ಹತ್ತು ಐದು ಕಾಂಪ್ರಮೈಸ್ ಏನೋ ಮಾಡಕ್ಕೆ ಮುಂದಾಗಿದಾರ ಅಂತ, ನೀವು ಹತ್ತು ಅವರು ಐದು ಅಂತ ಸರ್.
ಯಾವ್ದ್ರೆ ಮೊನ್ನೆ ಹೇಳಿಲ್ಲ ಅದ, ಇನ್ನೂ ಭಾಳ ಹಿರಿಯರ್ದಾರ.
ಹ್ಞೂ ಸರ್.
ಪ್ರೊಡ್ಯೂಸರ್ ಡೈರೆಕ್ಟರ್ ಇನ್ನೂ ಬಂದಿಲ್ಲ, ಅವ್ರು ಎಂಟ್ರಿ ಆಗಿಲ್ಲ.
ಹಾಂ ಸರ್.
ಹಾಂ, ನಾವು ಆ್ಯಕ್ಟ್ರುಗಳು ಅಷ್ಟೇ, ನಾವು ಆ್ಯಕ್ಟಿಂಗ್ ಮಾಡೋರು.
ಹ್ಞೂ ಹ್ಞೂ ಮೇನ್ ಮಾಸ್ಟರ್ ಮೈಂಡ್.
ಪ್ರೊಡ್ಯೂಸರ್ ಒಬ್ಬರು ನಿಪ್ಪಾಣ್ಯಾಗದಾರ, ಒಬ್ರು ಗೋಕಾಕದಾಗ ಅದಾರ.
ಹಾಂ ಸರ್.
ಒಬ್ರು ಪ್ರೊಡ್ಯೂಸರ ಡೈರೆಕ್ಟರ್ ಅವ್ರು.
ಅಂದರೆ ಜೊಲ್ಲೆ ಅವರು ಎಲ್ಲ ಇದಾರೆ ಸರ್ ಇದ್ರಲ್ಲಿ
ಅವ್ರ ಹೇಳಿದ ಮ್ಯಾಗ ಚಲೋ ಆಗೋದು ಪಿಕ್ಚರು. ನಾವು ಓನ್ಲಿ ಎಲ್ಲಾರು ಆ್ಯಕ್ಟಿಂಗ್ ಮಾಡಕ್ಕೆ ರೆಡಿ ಇದೀವಿ ಅಷ್ಟೇ.
ಎಲ್ಲರೂ. ಅಂದ್ರೆ ಮೂರು ಜನ ಸೇರಿ ಮಾಡ್ತಾ ಇದ್ರು ಸರ್, ಜೊಲ್ಲೆ, ತಾವು, ನಂತರ ಬಾಲಚಂದ್ರ.
ಮೇನ್ ಅವ್ರದ್ದು
ಹ್ಞೂ ಸರ್. ನೀವು ಸೂತ್ರ.
ಇದನ್ನ ಕೈ ಹಾಕಿ ಮಾಡಿ ತಂದು ಕಟ್ಟೋರು ಅವ್ರು ನಮ್ಮ ಕಡೆ.
ಹ್ಞೂ
ಹ್ಞೂ ಇನ್ನು ಅವ್ರದ್ದು ಸಲಹೆ ಬೇಕಲ್ಲ. ಅವ್ರ ಸಲಹೆ ಬಂದಾಗ ನೋಡೋಣ ಅವ್ರು ಏನು ಹೆಂಗೆ ಏನು ಮಾಡ್ತಾರೆ, ಅದ್ರ ಮ್ಯಾಗ ಮುಂದಿನ ಹೆಜ್ಜೆ.
ಸರ್. ಏನು ಸರ್, ಪವರ್ ಶೇರಿಂಗ್ ಬಗ್ಗೆ ಸರ್ ಸಾಕಷ್ಟು ಸೆಪ್ಟೆಂಬರ್ ನಂತರ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.